ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರು ಸಸಿಗೆ ನೀರಿಯುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಜೇಮ್ಸ್ ಸರ್ ಹೇಯಾ ಸರ್ ಸೋ ಓಕೆ ಜೇಮ್ಸ್ ಎಲ್ಲರೂ ಚಪ್ಪಾಳೆಯ ಮೂಲಕ ಒಂದು ಸ್ವಲ್ಪ ಅಲ್ಲಿ ಈ ಮಾಧ್ಯಮಗಳು ಎಲ್ಲರಿಗೂ ನೆಲಗ್ತಕ್ಕಂತ ಕಾಲ ಇದೆ ನಿಜವಾಗ್ಲೂ ಪ್ರಜಾಪುರಕ್ಕೆ ಇವತ್ತು ಸಾಧನೆ ಅಂತ ಜೊತೆಗೆ ಈ ಡಿಜಿಟಲ್ ಡಿಜಿಟಲ್ ಕ್ರಾಂತಿಯ ನಂತರ ಬಹುತೇಕ ಮಾಧ್ಯಮಗಳ ಸ್ವರೂಪವೇ ಇವತ್ತು ಬದಲಾಗಿ ಹೋಗಿದೆ ಒಂದು ಮೊಬೈಲ್ ಇದ್ದರೆ ಸಾಕು ನೀವು ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ಬೋದು ಜನಪ್ರಿಯತೆಯನ್ನು ಪಡಬೋ ಪಡಿ ಪಡಿಬೋದು ಜೊತೆಗೆ ಅದರಿಂದ ಆದಾಯವನ್ನು ಕೂಡ ಪಡಿಬೋದು ಅಂತಕ್ಕಂಥ ಒಂದು ಸ್ವಾವಲಂಬಿಯನ್ನಾಗಿ ಮಾಡಿರ್ತಕ್ಕಂಥ ಕ್ಷೇತ್ರ ಇದು ಮೊದಲು ಪತ್ರಕರ್ತರು ಅಂತಂದರೆ ಭಾಳ ತಾಳಗ ಮಾಸಿದ ಬಟ್ಟೆ ಹಾಕಿದವರು ಹೇಳಿ ಒಂದು ನಮ್ಮಲ್ಲಿ ಒಂದು ಪೂರ್ವಾಗ್ರಹ ಇತ್ತು ಅಥವಾ ಹಗಲಿಗೆ ಒಂದು ಚೀಲ ಜೋತ್ ಬಿಟ್ಕೊಂಡು ಹೋಗ್ತಕ್ಕಂಥದ್ದು ಈ ಇವತ್ತು ಬದಲಾಗಿದೆ ಅದು ಇವತ್ತು ಏನಾಗಿದೆ ಅಂದರೆ ಬಹುತೇಕ ಸಾಫ್ಟ್ವೇರ್ ಇಂಡಸ್ಟ್ರಿ ನಂತರ ಅತ್ಯಂತ ಹೆಚ್ಚು ವೇತನವನ್ನು ಪಡಿತಕ್ಕಂಥವ್ರು ಅತ್ಯಂತ ಹೆಚ್ಚು ಕ್ರಿಯಾಶೀಲರಾಗಿರ್ತಕ್ಕಂಥವ್ರು ಅತ್ಯಂತ ಹೆಚ್ಚು ಇನ್ನೋವೇಟಿವ್ ಆಗಿರ್ತಕ್ಕಂಥವ್ರು ಮಾಧ್ಯಮ ಕ್ಷೇತ್ರದಲ್ಲಿದ್ದಾರೆ ಒಂದರೆ ನಾವು ಅವಕಾಶಗಳನ್ನು ಹುಡುಕೋಬೇಕು ನಾನು ಎಲ್ಲೋ ಒಂದು ಕಡೆ ಓದ್ದಂಗೆ ಒಬ್ಬ ಲೇಡಿ ಐ ಎ ಎಸ್ ತನ್ನ ಹುದ್ದೆಗೆ ರಾಜೀನಾಮೆ ಕೊಟ್ಟು ಒಂದು ಪತ್ರಿಕೆಗೆ ಅಂಕನವನ್ನು ಬರೆಯೋದಕ್ಕೆ ಶುರು ಮಾಡಿದ್ರು ಬರೀ ಅಂಕನ ಬರೆಯೋದಕ್ಕಾಗಿ ಐ ಎ ಎಸ್ಗೆ ಹುದ್ದೆ ಅಂತ ತ್ಯಿಸಿದರು ನೋಡಿ ಪ್ಯಾಷನ್ ಅಂತೀವಲ್ಲ ಆ ಬಗ್ಗೆ ಇರ್ತಕ್ಕಂಥ ತೀವ್ರ ಒಲವು ಹೀಗಾಗಿ ಸುಮ್ಮನೆ ಕಾಟಾಚಾರಕ್ಕೆ ಮಾಧ್ಯಮದಲ್ಲಿ ಇದ್ದೀವಿ ಅಂತಂದರೆ ನಮ್ಮಿಂದ ಏನೂ ಮಾಡೋಕ್ಕಾಗೋದಿಲ್ಲ ಅದಕ್ಕಾಗಿ ನಾವು ಕಮಿಟೆಡ್ ಆಗಬೇಕು ಹೊಸ ರೀತಿಯಲ್ಲಿ ಯೋಚನೆ ಮಾಡಬೇಕು ಹೊಸ ಹಳವುಗಳನ್ನು ಹುಡ್ಕೊಳ್ಬೇಕಾಗತ್ತೆ ಎಲ್ಲರೂ ಹೆಂಗೆ ಯೋಚನೆ ಮಾಡ್ತಾರೆ ಹಾಗೆ ಯೋಚನೆ ಮಾಡಿದರೆ ನಾವು ಸಾಮಾನ್ಯ ಪತ್ರಕರ್ತರಾಗಿ ಇಲ್ಲ ಇಲ್ಲರಿ ನಾವು ಸ್ವಲ್ಪ ಬೇರೆ ಮಾಡ್ತೀನಿ ಅಂದ್ರೆ ಅಂದ್ರೆ ಜನ ಮೊದಲಿಗೆ ನಿಮಗೆ ರುಚಿಗೆ ಚೆಡಿದ್ದೇನೆ ಅಂತ ಇನ್ ದಿ ಬಿಗಿನಿಂಗ್ ಎಲ್ಲ ಸಂಶೋಧಕರು ಎಲ್ಲ ಹೊಸತನ ಮಾಡಿದಾಗ ಎಲ್ಲರಿಗೂ ಹುಚ್ಚರೇ ಅಂದ ಏನು ರೀ ವಿಜಯಶಂಕೇಶ್ವರ್ ವಿಜಯ ಕರ್ನಾಟಕ ಮಾಡುವಾಗ ಇಲ್ಲರಿ ನಮ್ದು ಅದಲ್ಲ ಪಂಚಾಂಗ ಡಿಕ್ಷ್ನರಿ ಕ್ಯಾಲೆಂಡರ್ ಅಷ್ಟೇ ಪ್ರಿಂಟ್ ಮಾಡೋದು ನೀವು ಈ ಲಾರಿಗಿರಿ ಮಾಡಬೇಡ್ರಿ ಅಂತ ಅವ್ರಿಗೆ ಇವತ್ತು ಅವರು ಅದೇ ಉದ್ಯಮ ಮಾಡಿ ಮತ್ತೆ ಪ್ರಿಂಟಿಂಗ್ ಫೀಲ್ಡಿಗೆ ಬಂದರು ಹೀಗಾಗಿ ಮಾರಿದರು ಕಟ್ಟಿದರು ಮತ್ತು ಚಾನಲಿಗೆ ಬಂದರು ಚಾನಲ್ ಬೇರೆಯವ್ರು ಕೊಟ್ಟರು ಅಂದರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ ಅದು ಇದು ಅಂತಲ್ಲ ಹೀಗಾಗಿ ಇವತ್ತು ಮೊಬೈಲ್ ಜರ್ನಾಲಿಸಮ್ ಇದೆ ಡೇಟಾ ಜರ್ನಾಲಿಸಮ್ ಇದೆ ಆನಂತರ ಆಡಿಯನ್ಸ್ ಮತ್ತು ರೀಡರ್ಸ್ಗೆ ಇಷ್ಟು ಇಂಟ್ರಾಕ್ಷನ್ಗೆ ಒಳಪಡಿಸ್ತಾ ಇವೆ ಈ ಮಾಧ್ಯಮಗಳು ಪೋಲ್ ಸರ್ವೆಗಳಾಗಲಿ ಅಥವಾ ಫೋನಿನ್ ನೇರ ಫೋನಿನ್ ಆಗಲಿ ಅಂದರೆ ಓದುಗರು ಪ್ರೇಕ್ಷಕರು ಅವ್ರ ಜೊತೆ ನೇರವಾದಂಥ ಸಂಪರ್ಕ ಒಂದು ಕಾಲಕ್ಕೆ ಪೇಪರ್ ಅಂದರೆ ಪ್ರಿಂಟೆಡ್ ಏನೇ ಇರುತ್ತೋ ಓದಿ ಸುಮ್ಮನೆ ಕುಂತ್ಬಿಡೋರು ರಿಯಾಕ್ಟ್ ಮಾಡೋರು ಕಡಿಮೆಗಳು ಇವತ್ತು ರಿಯಾಕ್ಟ್ ಮಾಡೋರು ರಿಸ್ಪಾನ್ಸ್ ಮಾಡೋರು ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಕ್ಕಂಥವ್ರ ಸಂಖ್ಯೆ ಹೆಚ್ಚಾಗಿದೆ ಅಂದರೆ ಹೆಚ್ಚೆಚ್ಚು ಜನರನ್ನ ತಲುಪೋದಕ್ಕೆ ಅದು ಸಹಜವಾಗತ್ತೆ ನೋಡಿ ನವರಾತ್ರಿಯಲ್ಲಿ ಈಗ ನವರಂಗ ಮಾಡ್ತಾರಲ್ಲ ಅಟ್ಲೀಸ್ಟ್ ನಮ್ಮ ಫೋಟೋ ಬರುತ್ತೆ ಹೇಳಿ ಪತ್ರಿಕೆ ಕೊಂಡ್ಕೊಳ್ಳೋರು ಅದ ಹೌದಲ್ ನೀವು ಮಾಡಿರಲ್ಲ ಹಾಂ ಮಾಡಿಲ್ಲ ಅಂದರೆ ಇಂಟ್ರ್ಯಾಕ್ಟಿವ್ ಜರ್ನಾಲಿಸಮ್ ಇಂಟ್ರ್ಯಾಕ್ಟಿವ್ ಜರ್ನಾಲಿಸಮ್ ಇದೆ ಫ್ಯಾಕ್ಟ್ ಚೆಕಿಂಗ್ ಜರ್ನಾಲಿಸಮ್ ಇದೆ ಮೊದಲೆಲ್ಲ ಏನಿತ್ತು ಅಂದರೆ ಪತ್ರಿಕೆಗಳಲ್ಲಿ ಪ್ರಿಂಟ್ ಆದದ್ದು ಅಥವಾ ಮಾಧ್ಯಮಗಳಲ್ಲಿ ಪ್ರಸಾರ ಆದದ್ದು ಅದೇ ವೇದವಾಕ್ಯ ಆದರೆ ಇವತ್ತು ಹಾಗಿಲ್ಲ ಯಾರೋ ಮಾಧ್ಯಮದಲ್ಲಿ ಬಂದ ತಕ್ಷಣ ಇದು ನಿಜವಾಗಿಯೂ ಇದೆಯಾ ಅಂಥೇಳಿ ಅದನ್ನು ಹೊರಗೆ ಹೆಚ್ಚಿ ನೋಡ್ತಕ್ಕಂಥದ್ದು ತಾಳೆ ನೋಡ್ತಕ್ಕಂಥದ್ದು ಎಷ್ಟೊಂದು ತಂತ್ರಗಳು ನಮ್ಮ ಫ್ಯಾಕ್ಟ್ ಚೆಕ್ಕಿಂಗ್ ಅಂತ ಕೆಲವು ಪೇಪರ್ಗಳಲ್ಲಿ ಫ್ಯಾಕ್ಟ್ ಚೆಕ್ ಅಂತ ಒಂದು ಕಾಲಮೆ ಮಾಡಿಬಿಟ್ಟಾರ ಯಾಕಂದರೆ ಇವತ್ತು ಬಹುತೇಕರು ಈ ವಾಟ್ಸಪ್ಗಳಿಂದ ವಾಟ್ಸಪ್ಗಳಿಂದ ಫಾರ್ವರ್ಡೆಡ್ ಮೆಸೇಜು ಇದರಲ್ಲಿ ಎಷ್ಟು ನಿಖರತೆ ಇದೆ ಎಷ್ಟು ಸುಳ್ಳಿದೆ ಅಂತ ಪರೀಕ್ಷೆ ಮಾಡೋ ಸಲುವಾಗಿ ಫ್ಯಾಕ್ಟ್ ಚೆಕ್ಕಿಂಗ್ನಂತ ತಂತ್ರಜ್ಞಾನಕ್ಕೆ ಮೊರೆ ಹೋಗಬೇಕಾಗತ್ತೆ ಮಾರ್ಫಿಂಗ್ ಮಾಡಿದಂಥ ಫೋಟೋಗಳಿರಲಿ ತಿರುಚಿದಂಥ ಹೇಳಿಕೆಗಳಿರಲಿ ಅದಕ್ಕಾಗಿ ಈ ಫ್ಯಾಕ್ಟ್ ಚೆಕ್ಕಿಂಗ್ ಅನ್ನೋದು ಕೂಡ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಹೆಚ್ಚು ಪ್ರಚಲಿತ ಇರತಕ್ಕಂಥದ್ದು ಆನಂತರ ಪರಿಹಾರ ಪ್ರ ಪತ್ರಿಕೋದ್ಯಮ ಅನೇಕ ಸಾರಿ ವಿಶೇಷ ಲೇಖನಗಳನ್ನು ಮಾಡಿ ಅಥವಾ ಚಾನಲ್ಗಳಲ್ಲಿ ತಜ್ಞರನ್ನು ಕೂರಿಸಿ ಏನು ಪರಿಹಾರ ಮಾಡ್ಬೋದು ಅಂಥೇಳಿ ಸರ್ಕಾರಕ್ಕೆ ಆಡಳಿತ ವ್ಯವಸ್ಥೆಗೆ ಪರಿಹಾರಗಳನ್ನು ಕೂಡ ಕೊಡಿಸ್ತಕ್ಕಂಥದ್ದು ಇವತ್ತು ಬಿಟ್ಟು ಯೂಟ್ಯೂಬ್ಗಳಲ್ಲೇ ಜನಪ್ರಿಯ ಅನೇಕ ಹಿರಿಯ ಪತ್ರಕರ್ತರು ಅಲ್ಲಿ ನಿಮಗೇನು ಇದನ್ನೇ ಇಲ್ಲ ನಿಮ್ಮ ನಿಮ್ಮ ನಿಲುವು ಏನು ನಿಮ್ಮ ಅಭಿಪ್ರಾಯಗಳೇನು ಅಂತ ಮುಕ್ತವಾಗಿ ವ್ಯಕ್ತಪಡಿಸುವುದಕ್ಕೆ ಒಂದು ಸ್ವಾತಂತ್ರ್ಯ ಇರ್ತದೆ ಈ ಸಾಮಾಜಿಕ ಮಾಧ್ಯಮಗಳು ಹೀಗಾಗಿ ಜನ ಚಾನಲ್ಗಳನ್ನು ಬಿಟ್ಟು ಮುಖ್ಯವಾಹಿನಿಗಳನ್ನು ಬಿಟ್ಟು ಯೂಟ್ಯೂಬ್ಗಳನ್ನು ನೋಡೋದಕ್ಕೆ ಆರಂಭಿಸಿದರು ಇವತ್ತು ಅವ್ರಿಗೆ ಕೋಟ್ಯಾಂತರ ಚಂದಾದಾರ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಕೆಲವು ಪತ್ರಕರ್ತರಿಗೆ ಅಥವಾ ಅಂಕನ ಅಥವಾ ಸ್ಟೋರಿಯನ್ನು ಏನು ರೆಡಿ ಮಾಡ್ತಾರೆ ಅವ್ರಿಗೆ ಕೋಟ್ಯಾಂತರ ಜನ ಸಬ್ಸ್ಕ್ರೈಬ್ ಪೇಡ್ ಪೇಡ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಫಾಲೋವರ್ಸ್ ಇದ್ದಾರೆ ಇದು ಏನು ಹೇಳುತ್ತೆ ಅಂದರೆ ನಮ್ಮ ಮಾಧ್ಯಮ ರಂಗದ ಒಂದು ವಸ್ತುನಿಷ್ಠತೆ ಬಗ್ಗೆ ಇರತಕ್ಕಂಥ ಕೆಲವೊಂದಿಷ್ಟು ಉದಾಹರಣೆಗಳು ಇಷ್ಟು ನನ್ನ ಅಭಿಪ್ರಾಯಗಳು ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದು ಸಾಕು ಅಂತ ಅನಿಸುತ್ತೆ ದಯಮಾಡಿ ನನ್ನ ಯುವ ಮಾಧ್ಯಮ ಮಿತ್ರರಿಗೆ ಕೇಳ್ಕೊಳ್ಳೋದ್ರಿಂದ ದಿನಕ್ಕೆ ಒಂದರ ಇಂಗ್ಲೀಷು ಮತ್ತು ಕನ್ನಡ ಪತ್ರಿಕೆಯನ್ನು ಓದಿ ನಿಮಗೆ ತಿಳಿಲಿ ಬೀಳಲಿ ಓದಕ್ಕೆ ಸ್ಟಾರ್ಟ್ ಮಾಡಿ ನಾವು ಪತ್ರಿಕೆಗಳಲ್ಲಿ ಕೆಲಸ ಮಾಡುವಾಗ ತೊಂಬತ್ತು ತೊಂಬತ್ತೊಂದರಲ್ಲಿ ಹನ್ನೊಂದು ಹನ್ನೆರಡು ಗಂಟೆಗೆ ಪೇಪರ್ ಮುಗೀತು ಅಂದರೆ ಅವತ್ತಿನ ಎಲ್ಲ ಪೇಪರ್ಗಳನ್ನು ತೊಗೊಂಡು ಹೋಗಿ ನಮ್ಮ ಬೆಳಗಾರ ಉಮೇಶ್ ಬೆಳಗಾರ ನಮ್ಮ ಪತ್ರಿಕಾಗೋಷ್ಠಿ ಅವ್ರು ಓದಿದ ಮೇಲೆ ನಾನು ನಾವು ಓದಿದ ಮೇಲೆ ಅವರು ಎಲ್ಲ ಪತ್ರಿಕೆಗಳು ಕನ್ನಡದ್ದು ಒಂದು ನಾಲ್ಕು ಇಂಗ್ಲೀಷದ್ದು ಒಂದು ನಾಲ್ಕು ಅಷ್ಟೊತ್ತಿಗೆ ಎರಡು ಗಂಟೆದು ಆಗ್ತಿತ್ತು ಓದೇ ಮಲ್ಕೋತಿದ್ವಿ ಆನಂತರ ಪತ್ರಿಕಾಗೋಷ್ಠಿಗೆ ಹೋಗಿ ಬಂದ ಮೇಲೆ ನಾವೇನು ಬರೆದಿದ್ದೀವಿ ನಮ್ಮ ಪತ್ರಿಕೆಯಲ್ಲಿ ಅವ್ರೇನು ಲೀಡ್ ಮಾಡಿದ್ದಾರೆ ಅಂತ ಅದನ್ನು ನೋಡ್ತಿದ್ವಿ ಹೀಗಾಗಿ ಎಲ್ಲ ಪತ್ರಿಕೆಗಳನ್ನು ಓದುವಂಥ ಅನಿವಾರ್ಯತೆ ಇತ್ತು ನಾನು ಒಂದು ವರ್ಷ ಕೆಲಸ ಮಾಡುವಾಗ ಭಾಳಷ್ಟು ಸ್ಟಾಲಡ್ಸಿದ್ರಲ್ಲಿ ಮದನ್ ಮೋಹನ ಬೆಳಗಾವಿ ಸಂಕಟಕದಲ್ಲಿ ಭಾಳ ಜನ ಇದ್ರು ಅವ್ರು ಏನು ಕೇಳ್ತಾರಲ್ಲ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಕೇಳಿದ್ದನ್ನು ಬರ್ಕೊಂಡ್ರೆ ನಮಗೆ ಒಂದು ನಾಲ್ಕು ನಾಲ್ಕು ಕಾಲಂ ಸುದ್ದಿ ಆಗ್ತಿತ್ತು ದೊಡ್ಡದಷ್ಟು ಹೀಗಾಗಿ ಅಂಥ ತಜ್ಞರಿಂದ ಅಂಥ ಪರಿಣಿತರಿಂದ ಕಲಿತೀವಿ ನಂತರ ಇದು ನಿತ್ಯ ಕಲಿಯೋದೇ ಈ ಪ್ರೊಫೆಷನ್ ಹೆಂಗಂದ್ರೆ ಮುದ್ರಣ ಕ್ಷೇತ್ರ ದಿನ ಹೊಸದು ಕಲಿಯಿದೆ ಅದಕ್ಕಾಗಿ ನೀವು ಪ್ರತಿನಿತ್ಯ ಹೊಸದೊಂದನ್ನು ಕಲಿಯೋದಕ್ಕೆ ಸಿದ್ಧರಾದರೆ ನಿಮ್ಗೆ ಹೊಸ ಬಳವುಗಳು ಗೋಚರ ಆಗ್ತವೆ ಅಂಥೇಳಿ ನಮ್ಮ ನನ್ನ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ಸ್ನೇಹಿತ ಹಿರಿಯ ಸ್ನೇಹಿತ ರುದ್ರಪ್ಪ ಹಾಸಂಗಿ ಅವರಿಗೆ ಸುವರ್ಣ ಕರ್ನಾಟಕ ಪ್ರಶಸ್ತಿ ರಾಜ್ಯ ಸರ್ಕಾರ ಇವತ್ತು ಪ್ರಶಸ್ತಿಗಳಿಗಾಗಿ ಲಾಬಿ ಮಾಡ್ತಕ್ಕಂಥ ಕಾಲದಲ್ಲಿ ಏನೂ ಪ್ರಚಾರ ಬಯಸಿದಂಥವ್ರು ಯಾವುದೂ ವ್ಯಕ್ತಿಗಳಿಗೆ ವ್ಯಕ್ತಿಗಳಿಗಿಂತ ಓಡಾಡೋದು ಅಂಥದ್ದು ಇಲ್ಲ ನೇರ ನಿಷ್ಠದವರು ಅವ್ರನ್ನ ಈ ವಿಶ್ವವಿದ್ಯಾನಿಲಯಕ್ಕೆ ಅತಿಥಿಯಾಗಿ ಮಾಡಿದ್ದಕ್ಕೆ ಮತ್ತು ಅವ್ರ ಜೊತೆ ನನ್ನ ವೇದಿಕೆ ಮ್ಯಾಮ್ ಕುಂದಿರ್ಸಿದ್ದಕ್ಕೆ ಅವ್ರ ಜೊತೆ ನಂದು ಗೌರವ ಹೆಚ್ಚಾಗಿದೆ ಅಂತ ತಿಳ್ಕೊತೀನಿ ನಾನು ಹೂವಿನ ಜೋಡಿ ಹೆಂಗೆ ನಾರು ಸ್ವರ್ಗಕ್ಕೆ ಕೂಯಿತು ಅಂತಾರಲ್ಲ ಹಂಗೆ ಅದಕ್ಕಾಗಿ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರೊಫೆಸರ್ ಓಂಕಾರ ಕಾಕಡೆ ಅವರು ಅವರು ನಾವು ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ವಿಭಾಗ ಬೇರೆ ಬೇರೆ ಆದರೂ ಸಹ ಪಾಠಿಗಳು ಅವ್ರು ಗೆಳೆಯರಿಗೆ ನೌಕರಿದ್ರು ಅಕಾಲದಲ್ಲಿ ತೀರವರು ಶಿವಯೋಗ ಮೇಸರಿ ಕೇಂದ್ರ ಸರ್ಕಾರದ ಸೇವೆಯಲ್ಲಿ ಅವ್ರ ಜೊತೆ ಒಂದು ಒಡನಾಟ ಇತ್ತು ಇವರು ಈಗಾಗಲೇ ಹೇಳಿದರು ನಾವು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಅಂತ ಹೇಳ್ಕೊಡೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ ಅದರಲ್ಲೂ ಮತ್ತು ನನ್ನ ಸಬ್ಜೆಕ್ಟ್ ಇದ್ದರು ಸೈಕಾಲಜಿ ಸಬ್ಜೆಕ್ಟು ಅವರು ಇನ್ನೂ ವಿಶ್ವವಿದ್ಯಾನಿಲಯ ಆರಂಭ ಆಗಿರಲಿಲ್ಲ ಇಲ್ಲಿ ಸರ್ನ ಬೇರೆ ಕಡೆ ಹೋಗಿ ಜರ್ನಲಿಸಮ್ ಮಾಡಿಬಿಡ್ತೀನಿ ಅವರು ಜರ್ನಾಲಿಸಮ್ ಮುಗಿಸಿದ್ರು ಇಲ್ಲಿ ವಿಶ್ವವಿದ್ಯಾನಿಲಯ ಬಂತು ಪಿ ಎಚ್ ಡಿ ಪಿ ಡಿ ಎಫು ಎಲ್ಲ ಮಾಡಿ ಹಿರಿಯ ಮಾರ್ಗದರ್ಶಕ ಇದರಲ್ಲಿ ವಿಭಾಗವನ್ನು ಚೆನ್ನಾಗಿ ಬೆಳೆಸ್ತಾರೆ ಕಡೆಯವರು ಹಾಗಾಗಿ ಫೋನ್ ಮಾಡ್ತಿರ್ತಾರೆ ಅವರು ನಾವು ಸಂವಾದ ವಿವಾದ ಮಾಡ್ತಿರ್ತೀವಿ ಆತ್ಮೀಯವಾಗಿ ನಮ್ಮ ವಿದ್ಯಾರ್ಥಿನಿಯರಿಗೆ ಹೇಳ್ತಿರ್ತೀನಿ ಹುಡುಗಿಯರಿಗೆ ಹೇಳಿ ಮಾಡ್ಸಿದ ಕ್ಷೇತ್ರ ಇದು ಗೋಗರಿ ಅಮ್ಮ ಅಂತಿರ್ತೀವಿ ಅವರು ಮತ್ತು ಎಡ್ ಬಿ ಎಡ್ ಬಿ ಎಡ್ ಎಮ್ ಎಡ್ ತಂಗ ಉದುಕೊಂಡೋಗ್ತಾರೆ ಆ ಸಾಂಪ್ರದಾಯಿಕ ಶಿಕ್ಷಣವನ್ನು ಬಿಟ್ಟು ಸ್ವಲ್ಪ ಭಿನ್ನವಾಗಿ ಆಲೋಚನೆ ಮಾಡಬೇಕು ಭಿನ್ನವಾಗಿ ಉದ್ಯೋಗ ಅನ್ನೋರು ಈ ಕ್ಷೇತ್ರಕ್ಕೆ ಬರಬೇಕು ಭಾಷೆ ಉತ್ತಮವಾಗಿರ್ತಕ್ಕಂಥವ್ರು ಇನ್ನೋವೇಟಿವ್ ಆಗಿರ್ತಕ್ಕಂಥವ್ರು ಬರಬೇಕಂತ ಬಯಸ್ತೀನಿ ನಾನು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸ್ಲರ್ ಮೇಡಮ್ ತುಳಸಿ ಮಾಲಾ ಅವ್ರದ್ದು ರಿಜಿಸ್ಟ್ರಾರ್ ಅವ್ರ ಆನಂತರ ವಿಭಾಗದ ಸಿಬ್ಬಂದಿಗೆ ಮತ್ತು ಇದುವರೆಗೆ ಏನೋ ಒಂದು ನನ್ನ ನಾಲ್ಕು ಮಾತುಗಳನ್ನು ಭಾಳ ಆಸಕ್ತಿಯಿಂದ ಕೇಳಿದಿರಿ ಅಂತ ತಿಳ್ಕೊಂಡಿದ್ದೀನಿ ಆಸಕ್ತಿಯಿಂದ ಕೇಳಿರಲಿಲ್ಲ ಗೊತ್ತಿಲ್ಲ ತಮಗೆ ಕೊನೆಯದಾಗಿ ತಮಗೆ ಧನ್ಯವಾದಗಳನ್ನು ಹೇಳಿ ಎಲ್ಲ ವಿಭಾಗದ ಮುಖ್ಯಸ್ಥರು ಸಿಬ್ಬಂದಿ ಮತ್ತು ತಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಊಸ್ತಾ ಇದ್ದೀನಿ ಧನ್ಯವಾದ ನಮ್ಮ ಹುಡುಗರಿಗೆ ಹೊಸದಿಂದ ಮಾಡಿರಿ ಆದ್ರೆ ಈ ರೀತಿ ಬರೋದು ಅವರು ನಮ್ಮ ಹೆಂಡ್ರ ಮಕ್ಕಳನ್ನ ನಮ್ಮ ಹೆಂಡ್ರಿಗೆ ಸಮಾಧಾನ ಮಾಡಬರಿ ಅಂದ್ಬಿಟ್ಟು ನಾನು ಒಳ್ಳೆಯ ಇಕ್ಕಟ್ಟನೆ ಸಿಕ್ಕೊಂಡಿಲ್ಲ ಅಂತನೆ ಸಿಕ್ಕೊಂಡೆ ಆಗಿಬಿಡ್ತೀನಿ ನಾನು ಫೋಟೋಗ್ರಾಫರ್ ಬಂದಿದ್ದ ಆ ಟೈಮ್ ಏ ಸರಿ ಸರ್ ನಡ್ರಿ ಹೋಗು ಸರ್ ಅಂತ ಏ ಮುಚ್ಚಿ ಚಿಡ್ದಂತ ಸಂಪೂರ್ಣ ಅಂತ ಹೇಳಿ ಅಲ್ಲಿ ಏನು ಹೋಗ್ತೀವಿ ಅವ್ರ ಹೆಂಡು ಕಡೆ ಅಂತ ಹೇಳಿ ಮುಂದೆ ಅದು ಏನಾದ್ರು ಯಾವ ನಮ್ಮ ಇದಕ್ಕೆ ಬರಿ ಅಂದ್ರೆ ನಮ್ಮ ರೂಮಿಗೆ ಬರಿ ಅಂದ್ರೆ ರೂಮಿಗೆ ನಾವು ಬರ್ಬೋದು ಅಂತ ಮುಂದೆ ನಮ್ಮ ಎಡಿಟರ್ ಕ್ಲೂರಿ ರಂಗನಾಥ ಸರ್ ಇದ್ದೀವಿ ಸರ್ ಹಿಂಗಾಗಿರ್ತೀರ ಅಂತ ಹೇಳಿ ಆ ಸಂಗೀ ಹಿಂಗೆ ನಿನಗೆ ಹೇಳಿ ನಾನು ಎಲ್ಲರಿಗೂ ಹೇಳಿ ನಾನು ಏನು ಇದು ಮಾಡುವಂಥದ್ದು ತಿದ್ದುಪಡಿ ನನ್ನ ತಪ್ಪ ಕ್ಷಮಾಪನೆ ಆ ಮಾಡುವಂಥ ಸುದ್ದಿ ಬರಿಬಾರ್ದು ಅಂತ ನಾನು ನಿಮಗೆ ಹೇಳೀನಿ ನನಗೆ ಏನು ಗೊತ್ತಿಲ್ಲ ಸರ್ ನನಗೆ ಅವರು ಬಿಡಾಕ್ತಾಯಿ ಮತ್ತು ಫೋನ್ ಮಾಡೋದು ಮೈಸೂರಿಂದ ಅಪ್ಪ ಸಹ ಅಧ್ಯಕ್ಷ ಫೋನ್ ಮಾಡಿದ್ರೆ ಸರಿ ಆನಂತರ ಇಲ್ಲಿ ಯಾವುದೋ ದಾವಣಗೆರೆಯಿಂದ ಫೋನ್ ಮಾಡಿದ ನಿಮ್ಮ ಯಾಕೆ ಕೇಸ್ ಹಾಕ್ತೀವಿ ಆಯಿತು ಏನು ಮಾಡ್ಬೇಕು ಸರ್ ನೋಡ್ರಿ ಮತ್ತೊಂದು ಫೋನ್ ಇತ್ತು ಕಣ್ಣ ಸರ್ ಆಯಿತು ನೋಡು ನೀವು ಮಾಡಿ ಈ ರೀತಿ ಮಾಡಿದ್ರೆ ನೀವು ಸ್ಪಷ್ಟೀಕರಣ ಕೊಡುವಂತ ನೀವು ಯಾವುದೋ ಸುದ್ದಿ ಆಗಲಿ ನೀವು ಸ್ಟೋರಿಯಾಗಿ ಬರಿತಕ್ಕದಲ್ಲ ಆಯ್ತು ಸರ್ ಗೊತ್ತಿಲ್ಲ ನಾನು ತಗೊಳ್ದಲ್ಲ ಬೆಂಗಳೂರು ಹೆಸನ್ ತಗೊಳ್ಬೋದು ಅಲ್ಲಿ ಬೇಗ ಕೇಳ್ತೀನಿ ಕಳಿಸ್ಕೊಡು ಕಳಿಸ್ಕೊಟ್ಟು ಸ್ಪಷ್ಟೀಕರಣ ಅದು ಸ್ಪಷ್ಟೀಕರಣ ತೋರಿಸಿದ ನಂತರ ಅವರು ಇವಾಗ ಸಮಾಧಾನ ಈಗ ಇನ್ನೂ ವಾರ ಅವ್ರು ಕಂಡು ಅಂದ್ರೆ ಬರಿ ಸರ್ ಹೋಗ್ಬಿಡ್ತೀನಿ ಅದಕ್ಕೆ ಬರೀ ಟೈಮ್ ಅಂದ್ರೆ ಬಹಳ ನಮ್ಗೆ ಬರೀ ಭಾಷಾ ಇದು ಸಮಸ್ಯೆ ಆಗಿ ಏನೋ ಬರ್ದು ಅಂದ್ರೆ ಆ ಸಂದರ್ಭದ ಗರ್ಭಿಡ ಬರ್ದೇವಂದ್ರ ನಾನ್ ಎದುರಿಸ್ತೀವ್ರಿ ಮುಂದೆ ಜೀವನದಾಗ ಮತ್ತು ಇನ್ನೂ ಒಂದು ಶಿವಾನಂದ ಪಾಟೀಲ್ರಿಗೆ ಈಗ ಇಮಿಡಿಯೇಟ್ ಅದಲ್ಲ ಶಿವಾನಂದ ಪಾಟೀಲ್ಗೆ ಪ್ರತಿ ಬಸನಗೌಡ ಪಾಟೀಲ್ ನಮ್ಮ ರಾಜ ನಮ್ಮ ಜಿಲ್ಲಾ ರಾಜಕಾರಣಿಗಳಿಗೆ ಒಬ್ರಿಗೆ ಒಬ್ಬರು ಸರಿಯಲ್ಲಿ ಬೇಡಿ ಮೊದಲಿನಿಂದ ಆಗಿದೆ ಅವ್ರಿಗೆ ಶಿವಾನಂದ ಪಾಟೀಲ್ಗೆ ಬಸನಗೌಡ ಪಾಟೀಲ್ ಹತ್ನಾಳವರಿಗೆ ಅದು ಹಿರೇಬೇನೂರು ಹಿಂಡಿ ತಾಲೂಕು ಶುಗರ್ ಫ್ಯಾಕ್ಟ್ರಿ ಒಂದು ಜಗಳಿತ್ತು ಆ ಜಗಳ ಇದ್ದಾಗ ಪ್ರೆಸ್ಮಿಟ್ ಕರ್ ಸಾಯಂಕಾಲ ಇತ್ತು ಪ್ರೆಸ್ಮಿಟ್ ಕರ್ದು ನಾಲ್ಕು ಐದು ಐದು ಗಂಟೆಗೆ ಪ್ರೆಸ್ಮಿಟ್ ಕರ್ದವ್ರು ಇಮಿಡಿಯೇಟ್ಗೂ ನಾವು ಇದು ನಾವು ಇಲ್ಲ ಮತ್ತು ಇದು ಕೋರ್ಟ್ದು ಕಾಫಿ ಕೊಡ್ರಿ ಅಂತ ಹೇಳಿದ್ರು ಡಿಸಿಷನ್ ಆಗಿತ್ತು ಲೇಬರ್ ಕೊಟ್ಟೆ ಆಗಿತ್ತು ಅಂದ್ರು ಅದ್ರ ಡಿಸಿಷನ್ ಕೊಡೋ ಕಾಪಿ ಕೊಡ್ರಿ ಏನು ನಾನು ನೀವು ಹೋಗಿ ಸುದ್ದಿ ಮಾಡಿರಿ ನಾನು ಡಿಸಿಷನ್ ಕಾಪಿ ಬಂದಿ ಕಳಿಸ್ಕೊಡ್ತೀನಿ ಅದು ಮಾರ್ನಿಂದ ನಾವು ಪೇಪರ್ನ ಬಂತ ಸುದ್ದೆ ಬಂದು ನೋಡ್ತೀವಿ ಬಂದು ಕೂಡ ಮಾರ್ನಿಂದ ಶಿವಾನಂದ ಪಾಟೀಲ್ ಫೋನ್ ಆ ಸಂಗೆ ಏನು ಬರ್ತೀವಿ ನೀವು ಎಲ್ಲ ಕೂಡ ಏನಿಲ್ಲ ಸರಿ ಪ್ರಶ್ನೆ ಬುಕ್ ಮಾಡಿ ಬರ್ತೀವಿ ಅವನು ಏನು ಹೇಳ್ದಾನ ಎಲ್ಲ ಬರಿತೀರೇನು ಮತ್ತು ನಾನು ಹೇಳ್ತೀನಿ ಬರಿತೀರೇನು ನಾನು ನಿಮಗೂ ಬರಿತೀವಿ ಪೇಪರ್ ಅವ್ರಿಗೂ ಅಷ್ಟು ನಿಮಗೂ ಅಷ್ಟೇ ಮತ್ತು ನೀನು ಹಿಂಗ್ಯಾಕೆ ಮಾತಾಡ್ತೀನಿ ಈಗ ಏನಿಲ್ಲ ನಿಮ್ಮನ್ನ ಬರೋಬ್ಬರಿ ಮಾಡ್ತೀನಿ ನಿಮ್ಮ ಜರ್ನಾಲಿಜಿ ಅಧ್ಯಕ್ಷ ಬರ್ತಿಲ್ಲ ನಿಮಗೆಲ್ಲರಿಗೂ ಒಂದು ಒಬ್ಬನ ಅಲ್ಲಿ ಎಲ್ಲ ಪೇಪರ್ಗಳು ಬರ್ತೀನಿ ಅದಕ್ಕೆ ನಿಮ್ಮನ್ನು ಬರೋಬ್ಬರಿ ಮಾಡ್ತೀನಿ ಏನು ಮಾಡ್ತೀನಿ ಮಾಡಿ ಅಂತ ಮಾಡಿದಂಥ ಏನು ಮಾಡಿಬಿಟ್ಟು ಲೇಬರ್ ಕೋರ್ಟಿಗೆ ಕೇಸ್ ಹಾಕಿಬಿಟ್ಟು ಇನ್ಫಾರ್ಮೇಷನ್ ಹೇಗೆ ಕೋರ್ಟ್ ಇಲ್ಲ ಅಂದ್ರೆ ನೀವು ಬರ್ದಾಗುತ್ತೆ ಅದು ಲೇಬರ್ ಕೋರ್ಟ್ ಮದ್ರಾಸ್ ಆಗಲ್ಲ ಇಲ್ಲ ನನಗೊಂದು ನೋಟಿಸ್ ಬಂದತಿ ಬೆಂಗಳೂರು ಆಫೀಸ್ಗೆ ನಮಗೊಂದು ನೋಟಿಸ್ ಬಂದತಿ ಎಲ್ಲ ನಾನು ನನಗೊಂದ್ ಅಂತೀನಿ ಏ ನಿಮಗೆ ಬಂದಿರ್ಬೇಕು ನಮ್ಗೆ ಬಂದಿರೋ ಸುರೇಶ್ ಭಟ್ರು ನಮಗೂ ಬಂದಿನ ಅನಂತರ ಏನಂತ ನಾವು ಸುಮ್ಮನೆ ಅಕಾಡೆಮಿ ನಾನು ಏನೋ ಒಂದು ರೀತಿ ಚೆಕ್ ಮಾಡ್ಬೇಕಾದ್ರೆ ಮಧ್ಯಾಹ್ನ ಇತ್ತು ರಂಗಿದ್ರೆ ಅವಾಗ ಸರ್ ಹಿಂಗೆ ಒಂದು ಇದು ಬಂದತ್ತಿ ಅವ್ರಿಗೆ ಶ್ರೀಮಾನ್ ಕೊಟ್ಟರೆ ಲೀಗಲ್ ಬಂದತೆ ಕೊಟ್ಟ ಆ ಬಂದಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಹದಿನೈದು ಇಪ್ಪತ್ತು ಪುಟ್ಟದ್ದು ಅದು ಮಾಡಿಬಿಟ್ಟಾಗ ಆ ಬಂದೈತಿ ಈಗ ನೀನು ನನ್ನ ವರದಿ ಅಲ್ಲಿ ಏನು ನೀನು ಉಪ್ಪಿಟ್ಟ ಚಾ ಉಪ್ಪಿಡ್ತೀನಿ ಚಾಕ್ಡೇ ಕೊಡ್ತೀನಿ ಅವ್ರ ಕೋಟ ಏನು ಏನಂತ ಅಂತ ಕೋರ್ಟಿಂದ ಡಿಸಿಷನ್ ಅವ್ರು ಹಾಕಿ ಕೋರ್ಟ್ ಹಾಕಿನಿ ಸುದ್ದಿ ಸುದ್ದಿಯಾಗಿರ್ತೀನಿ ಅದೇನು ಬಂತಿಲ್ಲ ನನಗಾಗಲಿ ನಮ್ಮ ಇದು ಕಂಪ್ನಿಯವ್ರಿಗಾಗಲಿ ಏನಾದರೂ ಶಿಕ್ಷೆ ಆಗ್ತದ ನಿನ್ನ ಮಾತ್ರ ನಾ ಸುಮ್ಮನೆ ನಿನ್ನ ಮನಿ ಪರ್ಸನ್ ಸುಮ್ಮನೆ ಏನ್ ಬರ್ತದೆ ಅಸಂಗಿ ಏನಾಯ್ತು ಎರಡೋದ್ ಸಲ ಫೋನ್ ಹಚ್ಚಿ ಯಾಕೆ ನಿಮ್ಗೆ ಏನ್ ಮಾಡ್ಬೇಕು ಅಂತ ತಿಳಿಯಲಲ್ಲ ನೀವ ಏನ್ ಹೇಳ್ತೀರ ಹೇಳಿ ಸರ್ಯಾರ ಮತ್ತೊಬ್ಬರು ಬಿಡುವಾಗ ಬಿಟ್ಟಿದ್ದೀನಿ ಕೆಲಸ ಬಿಡೋದ್ರೆ ನೀನ್ ಬಿಡುವಲ್ಲ ಅಂತಂದ್ರೆ ಅಲ್ಲ ಏನ್ ಅಂತ ಸುರೇಶ್ ಕೊಟ್ಟರು ಅವರು ಅವ್ರಿಗೆ ಸುಮ್ಮನೆ ಸುಂದ್ರ ಅವ್ರಿಗೆ ಹೋಗಿ ಬೆಂಗ್ಳೂರ್ ಸರ್ ಹೇಳಿದ್ರು ನೀವು ಇಮಿಡಿಯೇಟ್ ಈಗ ಬಸವ್ ಹದ್ನಾಲ್ಕು ಕಡೆ ಹೋಗಿ ಅದೇ ನಾನಾ ಈ ಪತ್ರಿಕೆ ಕೊಡ್ತೇನೆ ಇರ್ತಿ ಹೇಳಿದ್ದೀನಿ ಅಂತ ಹೇಳಿ ಬರ್ಸ್ಕೊಬೋದು ಕೊಡ್ಬೋದು ಬರ್ಸಲ್ಲಿ ಅಷ್ಟ ಕೊಡ್ಬೇಕು ನಾನು ಆಯ್ತು ಸರ್ ಅಂತ ಹೋಗ್ನೆ ಆ ಮನುಷ್ಯ ಪುನಃ ಆದ್ರೂ ಸಿಗಾ ಇರಲಿಲ್ಲ ಅಲ್ಲಿ ದೋಸೆ ಆಗಿದ್ದು ಬಗೆ ಬಗ್ಗೆ ಐದಾರು ದಿನ ಆಗಿ ಸುರೇಶ್ ಕೊಟ್ಟರು ಕಾರ್ ಇತ್ತು ಅವರು ಬಣ್ಣ ನಾನು ತಗೋಬೇಕು ಇಬ್ಬರು ಕೊಡಬೇಕು ಅಂದ್ರೆ ಇದ್ದ ನಂತರ ಬರೀ ಬರ್ರಿ ಕೊಡ್ತೀನಿ ಅದಕ್ಕೆ ನಾ ಹೇಳಿದ್ದ ಕೊಡ್ತೀನಿ ಅಂತ ಕೊಟ್ರಿ ಕೊಟ್ಟ ನಂತರ ಅದು ಆ ನಂತರ ಒಂದು ಲಕ್ಷ ರೂಪಾಯಿ ಖರ್ಚು ಆತ್ರಿ ನಮ್ಮ ಅವ್ರು ನಮ್ಮ ವಕೀಲರಲ್ಲಿ ಮದ್ರಾಸ್ ನಮ್ಮ ವಕೀಲರೂ ಈ ರೀತಿ ಎಲ್ಲ ಸಬ್ಮಿಟ್ ಮಾಡೋದು ನಂತರ ಒಂದು ಲಕ್ಷ ಖರ್ಚಾಗ ಅದು ಇಂಥ ಏನು ನಾವು ಬರಿತೇವ್ರಿ ಈ ಒಂದು ಜಾಗರೂಕತೆ ಬರೀಬೇಕು ಏನೋ ಒಂದು ಆವೇಶದಾಗ ಅವ್ರು ಇರ್ತಾರ ಅದನ್ನ ನಾವು ಬರೆದ್ಬಿಟ್ಟೇವಂದ್ರೆ ನಮಗ ಬರಿ que